ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಾಗರ ಪಂಚಮಿ ರೀ. ಅಂದ್ರೆ ನಿನ್ನೆ ಒಳಗಿನ ಹಾಲು ಇತ್ತಲ್ಲ, ಅಂದ್ರೆ ಒಳಗಿನ ನಾಗಪ್ಪಗೆ ಹಾಲು ಹಾಕೋದ್ರಿ. ಅಂದ್ರೆ ಮನೆಯೊಳಗೆ ನಾಗಪ್ಪನ ಮಾಡಿಬಿಟ್ಟು ಹಾಲು ಹಾಕ್ತೀವಿ. ಇವತ್ತು ಹೊರಗಿನ ನಾಗಪ್ಪಗೆ ಹಾಲು ಹಾಕೋದು ಪದ್ಧತಿ ರೀ ನಮ್ಮ ಕಡೆ ರೀ. ನಾನೇನು ಹೋಗಕ್ಕೆ ಹೋಗಿಲ್ಲ ರೀ ಹೊರಗಡೆ, ಅಂದ್ರೆ ಹೊರಗಿನ ನಾಗಪ್ಪಗೆ ಹಾಲು ಹಾಕಕ್ಕೆ ಹೋಗಕ್ಕೆ ಹೋಗಿಲ್ಲ. ಯಾಕಂದ್ರೆ ಈಗ 2-3 ವರ್ಷದಿಂದ ಬಿಟ್ಟಿದ್ರಿ, ಮನೆಯಿಂದ ಸ್ವಲ್ಪ ದೂರ ಆಗ್ತಾವೆ ಗುಡಿ ಎಲ್ಲ, ಹೀಗಾಗಿ ಒಂದು ಸಲ ಬಿಟ್ಟಿದ್ದೀನಿ, ಮತ್ತೆ ಯಾಕೆ ಸ್ಟಾರ್ಟ್ ಮಾಡೋದು ಬಿಡು ಅಂತೇಳಿ ಹೋಗಕ್ಕೆ ಹೋಗಿಲ್ಲ ರೀ. ಮನ್ಯಾಗನ ನಿನ್ನೆ ನಾಗಪ್ಪಗೆ ಹಾಲು ಹಾಕಿದ್ನಲ್ರಿ, ನಿನ್ನೆ ನೋಡಿರಿ ನೀವು ವಿಡಿಯೋದೊಳಗೆ. ಈಗ ಶ್ರಾವಣ ಶುಕ್ರವಾರ ಐತಲ್ರಿ, ಹೀಗಾಗಿ ಸ್ವಲ್ಪ ನೈವೇದ್ಯಕ್ಕೆ ಶಿರಾ ಮಾಡ್ಬೇಕಂತ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಹೋಳ್ಗಿನೂ ಮಾಡಬೇಕು, ಬ್ಯಾಳೆ ಹಾಕ್ಬೇಕಲ್ರಿ. ಇವತ್ತು ಹಬ್ಬ ಐತಿ, ಹೀಗಾಗಿ ಒಂದು ಸ್ವಲ್ಪ ಬ್ಯಾಳೆ ಹಾಕ್ಬೇಕಂದು ಐತಿ ನನಗೂ ಭೀ. ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ ರೀ, ಸ್ವಲ್ಪ ಹಾಕ್ತೀನಿ. ಈಗ ಫಸ್ಟಿಗೆ ನೈವೇದ್ಯಕ್ಕೆ ಶಿರಾ ಮಾಡ್ಕೊಂಡ್ಬಿಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿಬಿಟ್ಟು ನೈವೇದ್ಯ ಮಾಡ್ಬೇಕ್ರಿ. ಹೋಳ್ಗೆ ಮಾಡೋಕೆ ಲೇಟ್ ಆಗ್ತಿತ್ತಲ್ರಿ, ಹೀಗಾಗಿ ಫಸ್ಟಿಗೆ ಪೂಜೆ ಮಾಡೋದು ಮತ್ತು ಮಧ್ಯಾಹ್ನ ಮೇಲೆ ಪೂಜೆ ಮಾಡೋಕೆ ಬರಂಗಿಲ್ಲಲ್ಲ, ಶುಕ್ರವಾರ ಐತೆ ಅಂತೇಳಿ ಸ್ವಲ್ಪ ಶಿರಾ ಮಾಡ್ಕೊಳಕತ್ತಿದ್ದೀನಿ. ಈಗ ಶಿರಾ ಮಾಡ್ಕೊಳಕ್ಕೆ ಏನಿತ್ತಲ್ರಿ, ಸ್ವಲ್ಪ ತುಪ್ಪ ಹಾಕಿಬಿಟ್ಟು ರವೆ ಹುರ್ಕೊಂಡಿದ್ದೆ, ಬಾಂಬೆ ರವೆ ರೀ. ಹುರ್ಕೊಂಡ್ಬಿಟ್ಟು ಬಿಸಿನೀರು ಹಾಕಿ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ ರೀ. ಶಿರಾ ಮಾಡೋಕೆ ಒಬ್ಬೊಬ್ರು ಉಪ್ಪು ಹಾಕಂಗಿಲ್ಲ, ಬಟ್ ನಾನೊಂದು ಚೂರು ಹಾಕ್ತೀನಿ ರೀ, ಒಂದು ಚಿಟಿಕೆ. ಮತ್ತೊಂದು ಚೂರ ಫುಡ್ ಕಲರ್ ಹಾಕಿದ್ದೀನಿ ರೀ. ಅಂದ್ರೆ ಕೇಸರಿ ಭಾತ ಸ್ವಲ್ಪ ಆರೆಂಜ್ ಕಲರ್ ಇರಲಿ ಅಂತೇಳಿ ಒಂಚೂರು ಫುಡ್ ಕಲರ್ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಒಂಚೂರು ಮುಚ್ಚಿ, ಅಂದ್ರೆ ಒಂದು ನಿಮಿಷ ಅಷ್ಟು ಮುಚ್ಚಿ ಇಟ್ಬಿಟ್ರೆ ಅದಕ್ಕೆ ಸ್ವಲ್ಪ ದ್ರಾಕ್ಷಿನ ಹುರಿದು ಹಾಕ್ಬೇಕಂತ ತುಪ್ಪನ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಒಂದು ಬಟ್ಲಷ್ಟು ರವೆ ತೊಗೊಂಡಿದ್ರೆ ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ಬೇಕು ರೀ. ಸ್ವೀಟ್ ಜಾಸ್ತಿ ಇಷ್ಟಪಡ್ತಿದ್ರೆ, ಬಟ್ ಇಷ್ಟ ಇಲ್ಲ ಅಂದ್ರೆ ಒಂದು ಸ್ವಲ್ಪ ಕಮ್ಮಿ ಹಾಕಿದ್ರು ನಡಿತೈತಿ. ಈಗ ದ್ರಾಕ್ಷಿ ಹುರಿದು ಹಾಕಿದೆ ರೀ. ಅಂದ್ರೆ ಗೋಡಂಬಿನೂ ಹಾಕಬೇಕಿತ್ತು, ಬಟ್ ಖಾಲಿ ಆಗಿದ್ದು ಅಂತೇಳಿ ಹಾಕಕ್ಕೆ ಹೋಗಿಲ್ಲ, ಮನೆ ತರಾಕು ನೆನಪಾಗಿತ್ತಿಲ್ಲ ರೀ. ಈಗ ಏಲಕ್ಕಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ರೆ ಶಿರಾನು ರೆಡಿ ಆಗೈತೆ ನೋಡಿರಿ. ನೈವೇದ್ಯ ಮಾಡಿಬಿಡ್ಬೇಕು. ಈಗ ಮನು ಇದ್ರೆ ಸ್ವಲ್ಪ ಕಡ್ಲಿಕಾಳು ಬಟಾಟಿನ ಕುದ್ಸಾಕ ಇಡಾಕತ್ತ ಅಂದ್ರೆ ಅವ್ನು ಸಲಾಡ್ ಮಾಡ್ಕೊತಾನಂತ. ದಪ್ಪ ಆಗ್ಬೇಕಂತೇಳಿ ಕಡ್ಲಿಕಾಳು ಮತ್ತು ಬಟಾಟಿನ ಕುದಿಸ್ಬಿಟ್ಟು ಸ್ವಲ್ಪ ಸಲಾಡ್ ಥರ ಮಾಡ್ಕೊಂಡ್ಬಿಟ್ಟು ತಿಂತಂದ್ರೆ, ಬಟ್ ಯಾವಾಗ ದಪ್ಪ ಆಗ್ತಾನೋ ಗೊತ್ತಿಲ್ಲ. ಈಗ ಕುದ್ಸಾಕಿಟ್ಟ ಅಂದ್ರೆ ಈ ಕಡೆ ಪೂಜೆನೂ ರೆಡಿ ಮಾಡ್ಕೊಳಕತ್ತಾರೆ ನಮ್ಮ ಮನೆಯವರು.
ಈಗ ಪೂಜೆ ಮಾಡಿಬಿಟ್ಟು ಕಾಯಿಗೆ ಹೊಡೆದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಉಪ್ಪಿಟ್ಟು ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ರೀ. ಸಿರಾನು ಆಗೈತಿಲ್ಲ, ಮತ್ತು ಉಪ್ಪಿಟ್ಟು ಅಷ್ಟು ಮಾಡ್ಕೊಂಬಿಟ್ರೆ ಉಪ್ಪಿಟ್ಟು ಸಿರಾ ನಾಷ್ಟಕ್ಕೆ ಕೊಡಾಕೆ ಬರ್ತೈತಲ್ರಿ. ಅದಕ್ಕಂತ ಉಪ್ಪಿಟ್ಟು ಮಾಡ್ಕೊಳಕ್ಕೆ ರವೆ ಹುರ್ಕೊಳಕತ್ತಿದ್ದೀನಿ ನೋಡ್ರಿ. ನನ್ನ ಮಗಳು ಇದ್ರ ಬಂದುಬಿಟ್ಟು ಇಷ್ಟ ಕ್ವಾಂಟಿಟಿ ಒಳಗೆ ಮಾಡ್ತೀರಿ ಮಮ್ಮಿ, ಹೆಂಗೆ ಸಾಲ್ತೈತಿ ಮತ್ತು ಎಲ್ಲರಿಗೆ ಅಂತ ಅನ್ನಕತ್ತಿದ್ಲು. ಇಷ್ಟ ಸಾಕಾಗುತ್ತಮ್ಮ, ಶಿರಾ ಐತಿ ಮತ್ತು ಚೂಡ ಅದಾವು, ಸುಮ್ಮನೆ ಜಾಸ್ತಿ ಮಾಡಿಬಿಟ್ರೆ ಉಳಿತಂದ್ರೆ ಅದಕ್ಕೆ ಮಧ್ಯಾಹ್ನ ತಿನ್ನಕ್ಕೆ ಅಂದ್ರೆ ತಿನ್ನಂಗೆ ಅನ್ಸಂಗಿಲ್ಲ, ಅದಕ್ಕಂತ ಸ್ವಲ್ಪ ಮಾಡಾಕತ್ತೀನಂತ ಹೇಳಿದೆ ರೀ. ಈಗ ರವಾನ ಹುರ್ಕೊಂಬಿಟ್ಟು ಉಪ್ಪಿಟ್ಟು ಮಾಡ್ಕೋಬೇಕು ನೋಡ್ರಿ. ಸಿಂಪಲ್ಲಾಗಿ ಎಲ್ಲರೂ ಯಾವ ರೀತಿ ಮಾಡ್ತಾರಲ್ಲ ಅದೇ ರೀತಿ ಮಾಡ್ಕೊಳ್ಳೋದ್ರಿ. ಅಂದ್ರೆ ಏನು ಉಪ್ಪಿಟ್ಟು ಹೆಂಗೆ ಮಾಡ್ತೀವಲ್ಲ ಅದೇ ರೀತಿ ಮಾಡ್ಕೊಳ್ಳೋದು. ಈಗ ಉಪ್ಪಿಟ್ಗೆ ಒಗ್ಗರಣೆ ಹಾಕೊಳಕತ್ತಿದ್ದೀನಿ ನೋಡ್ರಿ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಉಪ್ಪಿಟ್ಟು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆಲ್ರೆಡಿ ಉಪ್ಪಿಟ್ಟು ಮತ್ತು ಶಿರಾ ರೆಡಿ ಆಗಿತ್ತು ನೋಡ್ರಿ. ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಚ್ಕೊಡ್ಬೇಕು. ಇನ್ನು ಮನುತನು ರೆಡಿ ಆಗಿಲ್ಲ ರೀ, ಅಂದ್ರೆ ನಾಷ್ಟಕ್ಕೆ ಬಂದಿಲ್ಲ ಅವರು. ನಮ್ಮ ಮನೆಯವರು ಜಳಕ ಮಾಡಿ ಪೂಜೆ ಮಾಡಿ ಕುಂತಿದ್ರಲ್ಲ, ಅವ್ರಿಗೆ ಬಿಸಿದ ಹಾಕಿ ಕೊಡ್ಬೇಕಂತ ಹಾಕಾಕತ್ತಿದ್ದೀನಿ ನೋಡ್ರಿ. ತಣ್ಣಗಾಗ್ಬಿಟ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ, ಆದ್ರೆ ಮನು ತನು ತಣ್ಣಗಾಗ್ಬಿಟ್ರೂ ತಿಂತಾರು. ಅದಕ್ಕೆ ಬಿಸಿ ಬಿಸಿದನ ನಮ್ಮ ಮನೆಯವ್ರಿಗೆ ಹಾಕಿ ಕೊಡ್ಬೇಕಂತ ಶಿರಾ ಮತ್ತು ಉಪ್ಪಿಟ್ಟು ಹಾಕಿ ಕೊಡಾಕತ್ತಿದ್ದೀನಿ ನೋಡ್ರಿ. ಮಸ್ತಾಗೆ ಬಿಸಿ ಬಿಸಿ ಉಪ್ಪಿಟ್ಟು ಮತ್ತು ಶಿರಾ, ಸ್ವಲ್ಪ ಚೂಡ ಹಾಕಿದ್ದು. ಉಪ್ಪಿಟ್ಟು ಸಂಗಟ ಚೂಡ ಇದ್ರೆ ಮಸ್ತ್ ಆಗ್ತೈತ್ರಿ. ಈಗ ನಮ್ಮ ಮನೆಯವರು ನಾಷ್ಟ ಮಾಡಾಕತ್ತಾರ ನೋಡ್ರಿ. ಈಗ ಮಧ್ಯಾಹ್ನ ಟೈಮ 1 ಗಂಟೆ ಆಗಿತ್ತು ರೀ. ಆಲ್ರೆಡಿ ಅನ್ನಕ್ಕೆ ಇಟ್ಟಿದ್ದೀನಿ ಮತ್ತು ಬ್ಯಾಳೆ ಕುದಿಸ್ಬಿಟ್ಟು ಇಟ್ಟಿದ್ದೀನಿ ರೀ ಹೋಳ್ಗೆ ಮಾಡಾಕ. ಮತ್ತು ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಹೋಳ್ಗೆ ಮಾಡ್ಬೇಕಲ್ರಿ, ಅನ್ನಕ್ಕೆ ಇಟ್ಬಿಟ್ಟು ಹೂರ್ಣನೂ ರೆಡಿ ಮಾಡ್ಕೋಬೇಕಿನ್ನು. ಅಂದ್ರೆ ಬ್ಯಾಳೆ ಕುದಿಸ್ಬಿಟ್ಟು ಇಟ್ಟಿದ್ದೆ ರೀ, ಬೆಲ್ಲ ಹಾಕಿಬಿಟ್ಟು. ಈಗ ಹೂರ್ಣ ರುಬ್ಕೊಂಡ್ಬಿಟ್ಟು ಹೋಳ್ಗೆ ಅಷ್ಟು ಮಾಡ್ಬೇಕ್ರಿ ಮತ್ತು ಸಾಂಬಾರು ಅಷ್ಟು ಮಾಡ್ಕೋಬೇಕು. ಫಸ್ಟಿಗೆ ಸಾಂಬಾರು ಮಾಡ್ಕೊಂಬಿಟ್ಟು ಆಮೇಲೆ ಹೋಳ್ಗೆ ಮಾಡಿಬಿಡ್ತೀನಿ. ಫಸ್ಟಿಗೆ ಹೂರ್ಣನ ರುಬ್ಬಿ ಇಡ್ತೀನಿ ರೀ. ಆಲ್ರೆಡಿ ನಾನು ಹೋಳ್ಗೆ ಮಾಡೋದು ಹೆಂಗಂತೇಳಿ ರೆಸಿಪಿ ಶೇರ್ ಮಾಡ್ಕೊಂಡಿರ್ಬೇಕು ರೀ, ಬಟ್ ನೆನಪಿಲ್ಲ ನನಗೆ. ಈಗ ಅದು ಹೂರ್ಣ ರುಬ್ಕೊಳಕತ್ತಿದ್ದೆ ರೀ. ಅನ್ನನೂ ಸ್ವಲ್ಪ ಹೊತ್ತಂಗೆ ಸ್ಮೆಲ್ ಬರಾಕತ್ತಿದ್ದು ನೋಡಿದೆ, ಬಟ್ ಆಲ್ರೆಡಿ ಹೊತ್ತೇ ಬಿಟ್ಟೈತ್ರಿ ಅದು. ಅದು ತೆಗೆದ್ಬಿಟ್ಟು ಬೇರೆ ಬೊಗಣಿ ಅಂದ್ರೆ ತಕ್ಕೋಬೇಕು ಮೇಲ್ಮೇಲಿಂದ್ರೆ. ಅದು ಸ್ಟೀಲ್ ಬೊಗಣಿ ಒಳಗೆ ಅನ್ನ ಹೊತ್ತೇ ಬಿಡ್ತೈತ್ರಿ. ಕುಕ್ಕರ್ ಒಂದು ತೊಗೋಬೇಕಾಗೈತಲ್ಲ, ಹಿಂಗಾಗಿ ಓಪನ್ ಆಗಿನೇ ಬ್ಯಾಳೆ ಕುದಿಸ್ಕೊಂಡಿದ್ದು ನಾನು. ಸ್ಟೀಲ್ ಬೊಗಣಿ ಒಳಗೆ ಬ್ಯಾಳೆ ಕುದಿಸೋದಾಗಲಿ ಮತ್ತು ಅನ್ನ ಮಾಡೋದಾಗಲಿ ಸ್ವಲ್ಪ ಜಲ್ದಿನೇ ಹೊತ್ತು ಬಿಡ್ತೈತ್ರಿ. ಹಿಂಗಾಗಿ ಮ್ಯಾಲ ಮೇಲಿಂದ ತಕ್ಕೊಂಡ್ಬಿಟ್ಟು ಒಂದು ಬೇರೆ ಬುಟ್ಟಿಗೆ ಹಾಕಿಟ್ಟೆ ರೀ. ಆದ್ರೆ ಅದ್ರೊಳಗನೆ ಇಟ್ಬಿಟ್ರೆ ಅದು ತೀರಾ ಸ್ಮೆಲ್ ಬರ್ತೈತಲ್ಲ, ಹಿಂಗಾಗಿ ತೆಗೆದ್ಬಿಟ್ಟು ಈ ರೀತಿ ಇಟ್ಟಿದ್ದೀನಿ ನೋಡಿರಿ, ಸ್ವಲ್ಪ ತಣ್ಣಗಾಗಲಿ ಅಂತೇಳಿ. ಮತ್ತು ಹೂರ್ಣನೂ ಎಲ್ಲ ರುಬ್ಕೊಂಡಿದ್ದೀನಿ ರೀ. ಹೂರ್ಣ ರುಬ್ಕೊಂಡಿದ್ದು ತಣ್ಣಗಾಗೋ ಮಟ್ಟ ರೀ ಸಾಂಬಾರು ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬಿಸಿದು ಇದ್ಬಿಟ್ರೆ ಹೋಳ್ಗೆ ಮಾಡೋಕೆ ಆಗಂಗಿಲ್ಲ ರೀ. ತಣ್ಣಗಾದ್ಮೇಲೆ ಹೋಳ್ಗೆ ಸರಿ ಬರ್ತಾವೆ. ಅಂದ್ರೆ ಹೂರ್ಣ ತಣ್ಣಗಾಗ್ಬೇಕು ರೀ. ರುಬ್ಬಿಟ್ಟು ಒಂದು ತಾಸಾದ್ರೂ ಇಡಬೇಕದು. ಅವಾಗ ಹೋಳ್ಗೆ ಏನೈತಲ್ಲ ಮಸ್ತ್ ಬರ್ತಾವೆ. ಇಲ್ಲ ಬಿಸಿ ಬಿಸಿದು ಹೋಳ್ಗೆ ಮಾಡಕ್ಕೆ ಹೋದ್ರೆ ಏನೈತಲ್ಲ ಹತ್ಕೊಂಡ್ಬಿಡ್ತಾವೆ. ಈಗ ಸಾಂಬಾರು ಮಾಡ್ಕೊಳಕ್ಕೆ ಅದು ಕುಕ್ಕರ್ ಒಳಗೆ ಏನು ಬ್ಯಾಳೆ ಕುದಿಸಿದ್ದೆ ಅಲ್ರಿ, ಅದನ್ನೆಲ್ಲ ನೀರು ಹಾಕಿಬಿಟ್ಟು ತೊಳೆದ್ಬಿಟ್ಟು ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ. ಫಸ್ಟ್ ಒಂದು ಸಲ ಮಾಡಿದಾಗ ರೀ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಅದು ಜಾರ್ ಒಳಗೆ ನೀರು ಹಾಕಿಬಿಟ್ಟು ತೊಳೆದ್ಬಿಟ್ಟು ಸಾಂಬಾರ್ಗೆ ಹಾಕ್ರಿ ಚಲೋ ಆಗ್ತೈತೆ ಅಂತ ಅಂದಿದ್ರು. ಅಂದ್ರೆ ವೇಸ್ಟ್ ಆಗಂಗಿಲ್ಲ ಅಂತಂದಿದ್ರು. ಅದೇ ರೀತಿ ಮಾಡಿದೆ ರೀ. ನೀರು ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸಾಂಬಾರು ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ ರೀ. ನಮ್ಮ ತನು ಇದ್ರೆ ಬಾಂಡೆ ತೊಳ್ಯಾಕತ್ತಾಳು. ಅಡುಗೆ ಜಾಸ್ತಿ ಮಾಡಿದ ತಕ್ಷಣ ರೀ ಬಾಂಡೆನೂ ಜಾಸ್ತಿ ಆಗ್ತಾವೆ. ಅದಕ್ಕೆ ಸ್ವಲ್ಪ ತೊಳಿಯಮ್ಮ, ಮತ್ತು ಊಟ ಆದಮೇಲೆ ಜಾಸ್ತಿನೇ ಆಗ್ತಾವೆ ಅಂತೇಳಿ ತನು ಇದ್ರೆ ಬಾಂಡೆ ತೊಳ್ಯಾಕತ್ತಾಳು. ಈ ಕಡೆ ನಾನು ಸಾಂಬಾರನ್ನು ಮಾಡ್ಕೊಂಡೆ ರೀ. ಅಂದ್ರೆ ಕಟ್ಟಿನ ಸಾರು ಸಿಂಪಲ್ಲಾಗೆ ಸಾಂಬಾರು ಮಾಡ್ಕೊಂಡಿದ್ದೀನಿ ರೀ. ಇನ್ನು ಹೋಳ್ಗೆ ಮಾಡ್ಬೇಕು ನೋಡಿರಿ. ಹೋಳ್ಗೆನೂ ಸ್ಟಾರ್ಟ್ ಆಗೈತಿ. ನನಗಂತೂ ಹೋಳ್ಗೆ ಮಾಡೋದು ಇಷ್ಟ ಆಗ್ತೈತ್ರಿ. ಆದ್ರೆ ಹೂರಣ ಮತ್ತು ಹಿಟ್ಟು ಸರಿ ಇರ್ಲಿಕ್ಕಂದ್ರೆ ಹೋಳ್ಗೆ ಹರ್ಯಾಕತ್ತು ಅಂದ್ರೆ ಹೋಳ್ಗೆ ಮಾಡೋಕೆ ಮನ್ಸ ಬರಂಗಿಲ್ಲ ನೋಡ್ರಿ. ಎಲ್ಲರಿಗೂ ಹಂಗೆ ರೀ, ಹೋಳ್ಗೆ ಆಗಲಿ ಚಪಾತಿ ಆಗಲಿ ಹಿಟ್ಟು ಸರಿ ಇದ್ಬಿಟ್ರೆ ಚಲೋ ಬರ್ತಾವೆ. ಮತ್ತು ಹಿಟ್ಟು ಸರಿಯಾಗಿ ಇರ್ಲಿಕ್ಕಂದ್ರೆ ಹೋಳ್ಗಿನೂ ಚಲೋ ಬರಲ್ಲ ಮತ್ತು ಚಪಾತಿನೂ ಚಲೋ ಆಗಲ್ಲ ರೀ. ಈಗ ಪಟ ಪಟ ಹೋಳ್ಗೆ ಮಾಡಿಬಿಟ್ಟು ಊಟ ಮಾಡೋದ್ರಿ. ಟೈಮ್ ಆಲ್ರೆಡಿ ಆಗೈತಿ. ಫಸ್ಟಿಗೆ ನೈವೇದ್ಯ ಮಾಡ್ಬೇಕು ದೇವ್ರಿಗೆ. ಮನುಗೆ ಅದೇ ಅಂದಿದ್ದೆ ನಾನು, ಹೋಳ್ಗೆ ಮಾಡಿಕೊಡ್ತೀನಿ ನೈವೇದ್ಯ ಹಿಡಿಯಪ್ಪ ಅಂತೇಳಿ. ಹಾಲು ಕಾಸಕ್ಕೆ ಇಟ್ಟಿದ್ದೆ ರೀ. ಅದನ್ನ ಉಕ್ಕಾಕತ್ತಿದ್ವಲ್ಲ, ಮ್ಯಾಲದು ಕಟ್ಗಿದು ಚಮಚ ಬರ್ತೈತಲ್ರಿ, ಅದನ್ನ ಇಟ್ಬಿಟ್ರೆ ಉಕ್ಕಲ್ಲ ಅಂತೇಳಿ ಇನ್ಸ್ಟಾಗ್ರಾಮ್ ಒಳಗೆ ತೋರಿಸ್ತಾರಲ್ಲ, ಅದಕ್ಕೆ ನನ್ನ ಮಗ ಇದ್ರೆ ಟೆಸ್ಟ್ ಮಾಡಾಕತ್ತಾನು, ಉಕ್ತಾವಿಲ್ಲ ನೋಡ್ತೀನಿ ಮಮ್ಮಿ ಅದಕ್ಕಂತೇಳಿ ಗ್ಯಾಸ್ ಹಚ್ಬಿಟ್ಟು ಮತ್ತೆ ಅದ್ರ ಮೇಲೆ ಚಮಚ ಇಟ್ಟು ನೋಡ್ದಾರಿ, ಅವು ಉಕ್ದು ಅಂದ್ರೆ ಚಲ್ದು ರೀ. ಅದಕ್ಕೆ ಮತ್ತೆ ಇದೇನು ವರ್ಕೌಟ್ ಆಗಲ್ಲ ಮಮ್ಮಿ ಅಂತೇಳಿ ಗ್ಯಾಸ್ ಬಂದ್ ಮಾಡ್ದಾರಿ. ಅದು ಗ್ಯಾಸ್ ಸಣ್ಣ ಇಟ್ಬಿಟ್ರೆ ಉಕ್ಕಂಗಿಲ್ಲ ರೀ. ಗ್ಯಾಸ್ ಜೋರು ಇಟ್ಬಿಟ್ರೆ ಕಟ್ಗೆ ಇಟ್ರೇನು ನಾವು ಮ್ಯಾಲೆ ಕುಂತ್ರೇನು ಉಕ್ಕದ ಅದು, ಅಂದ್ರೆ ಅಷ್ಟು ಬಿಸಿ ಇರ್ತೈತಲ್ರಿ. ಅದಕ್ಕಂತೇಳಿ ತೆಗೆದ್ಬಿಟ್ಟು ವರ್ಕೌಟ್ ಆಗಲಿಲ್ಲ ಅಂತೇಳಿ ಗ್ಯಾಸ್ ಸಣ್ಣ ಇಡಬೇಕಪ್ಪ ಅಂದ್ರೆ ಉಕ್ಕಂಗಿಲ್ಲ ಅಂತ ಹೇಳಿದೆ. ಈಗ ನೈವೇದ್ಯ ಮಾಡಪ್ಪು ಅಂತ ಹೇಳಾಕತ್ತಿದ್ದೇನೆ ರೀ. ಅಂದ್ರೆ ನೈವೇದ್ಯ ಆಗ್ಬಿಡ್ತಂದ್ರೆ ರೀ, ಬಿಸಿದು ಮಾಡಿದ ಕೂಡಲೇ ಊಟ ಮಾಡಕ್ಕೆ ಬರ್ತೈತಿಲ್ಲ. ಮತ್ತು ಟೈಮ್ನೂ ಆಗೈತಿ, ಆಲ್ರೆಡಿ 1:30 ಆಗೈತಿಲ್ಲ ಟೈಮ್. ಅದಕ್ಕೆ ಹೋಳ್ಗೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಊಟ ಮಾಡಕ್ಕೆ ಬರ್ತೈತಿ. ಫಸ್ಟಿಗೆ ನೈವೇದ್ಯನ ಹಿಡಿದು ಬಿಡಪ್ಪ ದೇವರಿಗೆ ಅಂತ ಹೇಳಿದ್ದೆ ರೀ. ಮನು ಇದ್ರೆ ನೈವೇದ್ಯ ಎಲ್ಲ ಹಚ್ಕೊಂಡ್ಬಿಟ್ಟು ನೈವೇದ್ಯ ಹಿಡಿತಾ ಅಂದ್ರೆ ಈ ಕಡೆ ನಾನು ಹೋಳ್ಗೆ ಮಾಡ್ಕೊಂಡ್ಬಿಡ್ತೀನಿ. ಹೋಳ್ಗೆ ಮತ್ತು ಚಪಾತಿ ರೀ. ಪಲ್ಯ ಅಷ್ಟು ಮಾಡಬೇಕಿತ್ತು ಆ್ಯಕ್ಚುಲಿ, ಬಟ್ ಮಾಡೋಕೆ ಒಲ್ಲ ಅನ್ನಿಸ್ತು ರೀ. ತನಗಿದ್ರೆ ಚಪಾತಿ ಪಲ್ಯ ಬೇಕಾಗ್ತೈತಿ, ಆಕಿಗೆ ಹೋಳ್ಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಬಟ್ ಒಂದೊಂದು ಸಲ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡೋದ್ರಿ. ಒಂದು ಹೋಳ್ಗೆ ಊಟ ಮಾಡಿ ಬೇಕಂದ್ರೆ ಚಪಾತಿ ಹಿಂಡಿ ಐತ್ಲ ಊಟ ಮಾಡಕ್ಕೆ ಬರ್ತೈತಿ. ಮತ್ತು ಸಾಂಬಾರೂ ಐತಲ್ರಿ, ಕಟ್ಟಿನ ಸಾರು ಐತಿ, ಏನು ಇಷ್ಟ ಆಗುತ್ತಿಲ್ಲ ಅದು ನೋಡಲ್ಲಕ್ಕಂತ ಬಿಟ್ಟೆ ರೀ. ಮನು ಇದ್ರೆ ಪಲ್ಯ ಮಾಡಬೇಡ್ರಿ ಮಮ್ಮಿ, ಸುಮ್ಮನೆ ಯಾಕೆ ಮಾಡ್ತೀರಿ, ಸಂಜೆಗೆ ಮಾಡಾಕತ್ರಿ, ಸುಮ್ಮನೆ ಜಾಸ್ತಿ ಕೆಲಸ ಆಗ್ತಾವ ಅಂತಂದ. ಮನು ಕೇಳಿದೆ ರೀ. ನಮ್ಮ ತನು ಕೇಳಿಬಿಟ್ರೆ ರೀ, ಮಾಡಿರಿ ಮಮ್ಮಿ ಎಲ್ಲ ಮಾಡಿರಿ, ಏನು ಕೇಳ್ತೀರ ಎಲ್ಲದಕ್ಕೂ ಹ್ಞೂನ ರೀ, ಮಾಡ್ರಿನಿ ಅಂತ ಹೇಳ್ತಾಳೆ. ಆದ್ರೆ ಮನು ಇದ್ರೆ ಹೈರಾಣ ಆಕೈತ್ರಿ ಮಮ್ಮಿ, ಬ್ಯಾಡ್ರಿ ಅಂತಂದ. ಈಗ ಹೋಳ್ಗೆ ಎಲ್ಲ ಮಾಡೋದು ಮುಗೀತು ನೋಡ್ರಿ. ಸ್ವಲ್ಪ ಹೂರ್ಣ ಎತ್ತಿ ಇಟ್ಟಿದ್ದೀನಿ. ಬಿಸಿದು ಹೋಳ್ಗೆ ತಿನ್ನೋಕೆ ಇಷ್ಟ ಆಗ್ತೈತ್ರಿ, ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಡಿದ್ದು, ಒಂದು ಎರಡು ಮೂರು ಎಕ್ಸ್ಟ್ರಾ ಮಾಡ್ಕೊಂಡಿದ್ದು ಅಷ್ಟೇ ರೀ. ಮತ್ತು ಚಪಾತಿನೂ ಮಾಡಿದೆ. ಈಗ ಊಟನೂ ಸ್ಟಾರ್ಟ್ ಮಾಡೋದು ನೋಡ್ರಿ. ಆಲ್ರೆಡಿ ಎಲ್ಲರೂ ಕಾಯಕತ್ತಾರ. ನಮ್ಮ ಮನೆಯವ್ರಂತೂ ಮೊದ್ಲು ಕಾಯಕತ್ತಿದ್ರು, ಯಾವಾಗ ಊಟಕ್ಕೆ ರೆಡಿ ಮಾಡ್ತಾರೆ ಅಂತೇಳಿ. ನನ್ನ ಮಗಳು ಮತ್ತು ನಮ್ಮ ಮನೆಯವ್ರು ಬಂದು ಕುಂತ್ರು ನೋಡ್ರಿ. ಇನ್ನೆಲ್ಲರಿಗೆ ಊಟಕ್ಕೆ ಹಚ್ಚಿ ಕೊಡಬೇಕು.
ಹಬ್ಬ ಅಂದ್ರೇ ಎಲ್ಲರೂ ಕೂಡಿ ಒಟ್ಟಿಗೆ ಸೇರಿ ಊಟ ಮಾಡೋದು ಒಂದು ಖುಷಿ ರೀ. ಆದ್ರೆ ಇನ್ನಷ್ಟು ವೆರೈಟಿ ಮಾಡ್ಬೇಕಂತ ಅನ್ನೋದು ಇತ್ತು ಮನಸ್ಸಿನಾಗ, ಬಟ್ ಮಾಡೋಕ್ಕಾಗಲೇ ಇಲ್ಲ. ಈ ಸಲ ಹಬ್ಬನೇ ಸ್ವಲ್ಪ ಮೆಂಟಲಿ ಟೆನ್ಷನ್ದಿಂದನೇ ಆಯ್ತು ರೀ. ಮೊನ್ನೆ ಒಬ್ಬರು ಅಂದರೆ ವಿಡಿಯೋ ಹಾಕಿದ್ದೆ ಅಲ್ರಿ, ಕಮೆಂಟ್ ಮಾಡಿದರು, ಏನು ಬಕ್ವಾಸ್ ವಿಡಿಯೋ ಅಂತೇಳಿ. ಬಟ್ ಅಂಥವ್ರಿಗೆ ಏನು ಹೇಳ್ಬೇಕಂತ ಅರ್ಥ ಆಗಂಗಿಲ್ಲ ರೀ. ಏನು ಬರೀ ಮಾತಾ ಹೇಳ್ತೀರಿ ಅಂತೇಳಿ, ಮತ್ತು ಏನು ಹೇಳ್ಬೇಕಂತ ಗೊತ್ತಾಗಂಗಿಲ್ಲ. ಆ ಥರ ಮಾತಾಡ್ತಾರೆ. ಆ ರೀತಿ ಮಾತಾಡಿಬಿಟ್ರೆ ನಮ್ಮ ಮನ್ಸಿಗೂ ಹರ್ಟ್ ಆಕೈತ್ರಿ. ಈ ಕಡೆ ಪರ್ಸ್ನಲ್ ಪ್ರಾಬ್ಲಮ್ನು ಇದ್ದಿರ್ತಾವೆ ಮತ್ತು ಬಟ್ ಈ ರೀತಿ ಒಂದು ಕಮೆಂಟ್ ಮಾಡಿಬಿಟ್ರೆ ನಮಗೂ ಟೆನ್ಷನ್ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು ಜೀವನ ಅಂದರೆ. ಈಗ ನನ್ನ ಮಗಳು ಇದ್ರೆ ಸ್ಟಾರ್ಟ್ ಮಾಡ್ಯಾಳ ನೋಡಿರಿ. ಪಲ್ಯ ಮಾಡಿಲ್ಲ, ಮತ್ತು ಹೆಂಗೆ ಚಪಾತಿ ಉಣ್ಣೋದು, ಚಪಾತಿ ಎದಕ್ಕೆ ಮಾಡಿರಿ, ಪಲ್ಯ ಮಾಡಿತ್ತಿಲ್ಲ ಅಂಥೇಳಿ ಕೇಳಾಕತ್ತಿದ್ಲು. ನನ್ನ ಮಗ ಇದ್ರೆ ಪಲ್ಯ ತಂದು ಕೊಡ್ತೀನಿ ಅಂದ್ರೆ ಅಂತೇಳಿ ಹೋಗ್ಯಾನ್ರಿ. ಅದು ಬೆಳಗ್ಗೆ ಮನು ಇದ್ರೆ ಸಲಾಡ್ ಮಾಡಿದ್ದ ಅಲ್ರಿ, ಕಡ್ಲಿಕಾಳು ಮತ್ತು ಬಟಾಟಿ ಎಲ್ಲ ಹಾಕಿ ಸ್ವಲ್ಪ ಖಾರ ಉಪ್ಪೆಲ್ಲ ಹಾಕಿರ್ತಾನೆ, ಸೇಮ್ ಪಲ್ಯ ಥರನೇ ಅನಿಸುತ್ತೆ. ಅದನ್ನೇ ತಂದು ಕೊಡ್ತೀನಿ ಅಂತೇಳಿ ಹೋಗಿದ್ದ ರೀ. ತಂದು ಕೊಟ್ಟ ನೋಡಿರಿ. ಬಟ್ಲೊಳಗೆ ತೆಗೆದು ಇಟ್ಟಿದ್ದೆ, ಸ್ವಲ್ಪ ಜಾಸ್ತಿ ಆಗೈತೆ ಅಂತೇಳಿ ತಗೋ ಪಲ್ಯ ಚಪಾತಿ ಉಣ್ಣಂತೇಳಿ ತಂದು ಕೊಟ್ಟಾರಿ. ಈಗ ಊಟಕ್ಕೆ ಹಚ್ಚಿ ಕೊಡ್ತೀನಿ ನೋಡಿರಿ ಎಲ್ಲರಿಗೂ. ನಿಮ್ಮ ಮನೆಯೊಳಗೆ ನೀವು ಯಾವ ರೀತಿ ಹಬ್ಬ ಸೆಲೆಬ್ರೇಷನ್ ಮಾಡ್ರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ದಂತೂ ಈ ರೀತಿ ಸಿಂಪಲ್ಲಾಗಿ ಐತೆ ನೋಡಿರಿ. ಮನುಗಿದ್ರೆ ರೀ ದೇವ್ರ ಮುಂದೆ ಏನು ನೈವೇದ್ಯ ಮಾಡಿದ್ದೀವಲ್ರಿ ಅದನ್ನ ತೊಗೊಂಡು ಬಾ ಅಂತ ಅಂದಿದ್ದೆ. ಆಗ ರೀ ಮನು ಈ ರೀತಿ ನೈವೇದ್ಯ ಎಲ್ಲ ಹಚ್ಬಿಟ್ಟು ನೈವೇದ್ಯ ಮಾಡಿದ್ದ ನಾನು ಹೋಳ್ಗೆ ಮಾಡಕ್ಕೆ ಬಂದಾಗ ರೀ. ಈಗ ಅದನ್ನೇ ಎಲ್ಲರೂ ಹಚ್ಕೊಂಡ್ಬಿಟ್ಟು ಉಣ್ಣೋಣ ಅಂತೇಳಿ. ತಣ್ಣಗಾಗ್ಬಿಡ್ತಂದ್ರೆ ಅಂದ್ರೆ ಪೂರ್ತಿಯಾಗಿ ಸಂಜೆ ಮುಂದೆ ಹಂಗೆ ದೇವ್ರ ಮುಂದೆ ಇಟ್ಬಿಟ್ರೆ ಅದು ತಿನ್ನಾಕ ಮನ್ಸಾಗಂಗಿಲ್ಲಲ್ರಿ. ಅದಕ್ಕೇ ಈಗ ಸ್ವಲ್ಪ ಊಟ ಮಾಡಮ್ದ ತೊಗೊಂಡ್ಬಿಟ್ಟು ಎಲ್ಲರೂ ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ಬಿಟ್ಟು ಉಣ್ಣೋದ್ರಿ. ಎಲ್ಲರಿಗೂ ತಗೋರಿ ತಗೋರಿ ಅಂತ ಹೇಳಬೇಕು, ಬಟ್ ಅಷ್ಟೊಂದು ಇಷ್ಟಪಡಂಗಿಲ್ಲ. ಯಾಕಂದ್ರೆ ಹೋಳ್ಗೆ ಎಲ್ಲ ತಣ್ಣಗಾಗಿರ್ತಾವಲ್ರಿ, ಅದಕ್ಕೆ ನಾನೇ ಹಚ್ಕೊಂಡ್ಬಿಟ್ಟು ಉಣ್ಣೋದು. ಅನ್ನ ಆದ್ರೂ ಸ್ವಲ್ಪ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಚ್ತೀನಿ ರೀ ಪ್ರಸಾದ ಅಂತೇಳಿ. ಆದ್ರೆ ಹೋಳ್ಗೆ ಮಾತ್ರ ಸ್ವಲ್ಪ ಬಿಸಿದಿದ್ರೇ ಇಷ್ಟಪಡ್ತಾರೆ ನಮ್ಮ ಮನೆಯೊಳಗೆ. ಅದಕ್ಕೆ ಹೂರಣನೂ ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ ರೀ, ಬೇಕಂದಾಗ ಮಾಡಿಕೊಡ್ಬೇಕಂತೇಳಿ. ಈಗ ಎಲ್ಲರೂ ಪ್ಲೇಟ್ ಹಚ್ಕೊಳಕತ್ತಿದ್ದೀವಿ ನೋಡಿರಿ. ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡಿಬಿಟ್ಟು ಊಟ ಮಾಡೋದು ಇಷ್ಟ ಹಬ್ಬ ರೀ ನಮ್ಮದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.